ಯಾರಿದ್ದೀರಮ್ಮ ಮನೆಯೊಳಗೆ? ಯಾರಿದ್ದೀರಮ್ಮ?
ಯಾರು ಬೇಕಾಗಿತ್ತಪ್ಪ?
ನಮ್ಮ ಮೇಡಮ್ ಅವರು ನಿಮ್ಮ ಹತ್ರ ಮಾತಾಡ್ಬೇಕಂತೆ.
ಯಾ ಮೇಡಮ್ಮ?
ಬರ್ತಾವ್ರು ನೋಡ್ರಿ.
ಯಾರು ಇವರು? ಯಾರೋ ತಿಳಿದೆ? ಏನಪ್ಪ ವಿಷಯ?
ಇವ್ರ್ಯಾಕ ರಾಜಪ್ಪನ ಮನೆ ಹತ್ರಕ್ಕೆ ಹೋಗೋರೆ? ಹಾ, ಅದೇನ್ ಮಾಡ್ತಾರೆ ನೋಡಂತೇಳಿ.
ಎಸ್ ಸ್ನೇಹ, ಯಾರು ಇವರು?
ಯಾರೋ ಕಾಮಾಕ್ಷಮ್ಮ, ನಂಗೂ ತಿಳಿದು ನಮ್ಮ ಮನೆ ಹತ್ರಕ್ಕೆ ಬಂದಿದ್ರು.
ನಿಮಗೆ ದುಡ್ಡಿನ ಸಹಾಯ ಮಾಡಕ್ಕೆ ಬಂದಿದ್ದೀನಮ್ಮ. ದುಡ್ಡಿನ ಸಹಾಯನ ನಮ್ಗೆ ಯಾಕೆ ಮೇಡಮ್ಮು? ನಾನು ಮಹಿಳಾ ಅಧ್ಯಕ್ಷನಮ್ಮ, ಮಹಿಳಾ ಸಂಘಟನೆಗಳು ನಡೆಸ್ತೀನಿ ನಾನು. ಯಾವುದೇ ಹಳ್ಳಿಯಲ್ಲಿ ಒಂದು ಹೆಣ್ಮಗುಗೆ ತೊಂದರೆ ಆದರೆ ಅವ್ರನ್ನ ಅರೆಸ್ಟ್ ಮಾಡಿಸ್ತೀನಿ, ಜೀವಾವಧಿ ಶಿಕ್ಷೆ ಕೊಡಿಸ್ತೀನಿ. ನಿಮ್ಮ ಮನೆಯಲ್ಲಿ ಅದೇ ಥರದ್ದು ಒಬ್ಬ ಹುಡುಗನಿದ್ನಲ್ಲ? ಹ್ಞೂ, ನನ್ನ ಮೈದ್ನ ಮಗನು, ಅವ್ನು ಸತ್ತೋದ್ನಂತೆ. ಹ್ಞೂ ಮೇಡಮ್ಮ, ಯಾರು ಸಾಯಿಸ್ಬಿಟ್ರು? ಸಾಯಿಸಿ ಒಳ್ಳೆ ಕೆಲಸ ಮಾಡಿದ್ರು ಬಿಡಮ್ಮ. ಇನ್ನು ಮುಂದೆ ಇನ್ನೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾ ಇದ್ನೋ ಏನೋ. ಅದೇನೋ ನಿಜವೇ ಮೇಡಮ್ಮ, ಅದೇನೋ ನಿಜವೇ. ನಾವು ಇವನ ಆಟ ನೋಡಿ ಯಾವುದೋ ಒಂದು ಬಲವಂತವಾಗಿ ತಂದು ಕೊಡ್ತಾಯಿದ್ರಿ. ಆ ಹುಡುಗಿ ಬಾಳು ಹಾಳು. ಇವಾಗ ಇವನು ಸಂಪಾದನೆ ಇಲ್ಲ, ಏನೂ ಇಲ್ಲ. ಈ ಆಟ ಆಡೋನು ನಾಳೆ ಬೆಳಗ್ಗೆ 4 ಕಾಸು ಸಂಪಾದನೆ ಮಾಡಿದ್ರೆ ಇನ್ನೆಷ್ಟು ಆಟ ಆಡ್ತಾ ಇರಲಿಲ್ಲ ಇವನು. ಹಾಂ, ಇನ್ನೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾ ಇರಲಿಲ್ಲ. ಹೋಗ್ಲಿ ಬಿಟ್ಟು, ಯಾರೋ ಸಾಯಿಸ್ಬಿಟ್ರಂತೆ, ಒಳ್ಳೆ ಕೆಲಸನ ಮಾಡೋರೆ. ತಗೊಮ್ಮ, ನಿಮ್ಮ ಹುಡುಗನ ಯಾರು ಸಾಯಿಸಿರೋ ಬಿಟ್ಟರೋ ಅದು ನಂಗೆ ಗೊತ್ತಿಲ್ಲ. ನಿಮಗೆ ಸಹಾಯ ಅಂತ ನಾನು 2 ಲಕ್ಷ ರೂಪಾಯಿ ಕೊಡ್ತಾಯಿದ್ದೀನಿ. ಅಯ್ಯೋ ಮೇಡಮ್ಮ, ಇದೆಲ್ಲ ಏನಕ್ಕೆ ಮೇಡಮ್ಮ? ತಗೊಮ್ಮ, ಪರವಾಗಿಲ್ಲ, ಇಟ್ಕೋ. 2 ಲಕ್ಷ ರೂಪಾಯಿ ಇದೆ. ಹಾಂ, ಅವರಮ್ಮ ಅಪ್ಪ ಬಂದರೆ ಕೊಟ್ಬಿಡು. ಸರಿ ಮೇಡಮ್ಮ, ಆಯಿತು.
ಬಾ ಕಾಮಾಕ್ಷಮ್ಮ, ಸುಶೀಲಮ್ಮನ್ಗೆ ಕೊಡ್ಬೇಡ, ನೀ ಎತ್ಕೋ. ಏನ್ ಕೊಡ್ತೀಯ ಅಳ್ಕ?
ಓ, ಏನೋ ಚೋಟ್ ಮೆಣಸಿನ್ಕಾಯಿ, ನೀನು ಬಂದ್ಬಿಟ್ಟಿದ್ಯಾ?
ನೀವ್ ಎತ್ತೋತೀರಂತ ನಾನು ಹಿಂದೆನೆ ಬಂದ್ಬಿಟ್ಟೆ.
ಹೌದಾ, ಸರಿ ಸರಿ ಸರಿನಮ್ಮ, ನನ್ನ ಕೈಲಾದ ಸಹಾಯ ನಾನು ಮಾಡಿದ್ದೀನಿ. 2 ಲಕ್ಷ ರೂಪಾಯಿ ನೀವು ಇಟ್ಕೊಳ್ಳಿ. ಸರಿ ಮೇಡಮ್ಮ, ಆಯಿತು. ಇದ್ಯಾರು ಅಮ್ಮನು? ಯಾರಿದು ಹೊಸಬ್ರು? ನಮ್ಮ ಕಾಮಾಕ್ಷಕ್ಕನ ಕೈಗೆ ದುಡ್ಡು ಬೇರೆ ಅದೇ. ಏನಿದು ಮೇಡಮು, ಯಾವ ಊರು? ನಿನ್ನ ಮಗನು ಮಾಡ್ತಾ ಇದ್ದಿದ್ದು ಗನಂದಾರಿ ಕೆಲಸ ನನಗೆ ತಿಳಿತು. ಆಮೇಲೆ ಗೊತ್ತಾಯ್ತು ಅವ್ನು ಸತ್ತೋದ್ನು ಅಂತ. ಅದಕ್ಕೆ ನಿಮಗೆ ಸಹಾಯ ಮಾಡೋಣ ಅಂತ ಬಂದೆ. ಏನು ಗನಂದಾರಿ ಕೆಲಸ ಮಾಡೋನು ಮೇಡಮ್ಮು? ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ನೋಡಮ್ಮ, ನಾನು ಮಹಿಳಾ ಸಂಘಟನೆಗಳು ನಡೆಸ್ತೀನಿ ಆಯಿತಾ? ಯಾ ಹೆಣ್ಣಿಗೆ ಏನೇ ತೊಂದರೆ ಆದರೂ ನಾನು ಮಾತ್ರ ಸಹಿಸಲ್ಲ. ನನಗೆ ಗೊತ್ತಾಯ್ತು ನಿನ್ನ ಮಗನ ಸತ್ತೋದ್ನು ಅಂತ. ಅಯ್ಯೋ ಪಾಪ ಅಂತ 2 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಬದುಕಲ್ರಿ. ಯಾವುದೇ ಒಂದು ಹೆಣ್ಣಿಗೆ ಅನ್ಯಾಯ ಆದರೂ ನಾನು ಮಾತ್ರ ಸುಮ್ಮನೆ ಇರಲ್ಲ, ಆಯಿತಾ?
ಮೇಡಮ್ ಮೇಡಮ್, ಹೌದಾ? ಇವನು ಇದ್ನಲ್ಲ ರಾಕೇಶ್ನ, ಅವನು ನಮ್ಮ ಅಕ್ಕನ ಕೈಯೆಲ್ಲ ಹಿಡ್ಕೊಂಡು ಎಳಿತಾ ಇದ್ನು. ಯಾವಾಗ್ಲೂ ಸ್ಕೂಲ್ಗೆ ಓದ್ತಾ ಬರ್ತಾ ಅವಳ ಮೇಲೆ ಕಣ್ಣಿಕ್ಕಿದ್ನು. ಮೊನ್ನೆ ಯಾವಾಗ ಕೈ ಹಿಡ್ಕೊಂಡು ಎಳ್ದ್ಬಿಟ್ಟು ಮುಳ್ ಮೇಲೆಲ್ಲ ದೊಬ್ಬಿಟ್ಟು ಅವನಂತೆ ರಾಕೇಶ್ನು. ಹ್ಞೂ, ನಮ್ಮ ಅಕ್ಕನ ಭಯ ಬಿದ್ದೋಗ್ಬಿಟ್ಟಿದ್ಲು.
ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಗ್ತಾ ಇರ್ಲಿಲ್ಲ? ಹಾಂ, ಅವ್ನಿಗೆ ನಡು ಮುರಿತಾ ಇದ್ರು?
ಕೊಟ್ಟಿಲ್ಲ ನಾವು ಮೇಡಮ್, ಕೊಟ್ಟಿಲ್ಲ. ಆಮೇಲೆ ಯಾರೋ ಸಾಯ್ಸಾಕಿದ್ರು ಅವನ್ನ.
ಶಬಾಷ್, ಒಳ್ಳೆ ಕೆಲಸ. ಹೋದ್ರೆ ಅವನೇ ಹೋದ ಬಿಡು, ಭೂಮಿಗೆ ಭಾರ ತಪ್ತು. ನೋಡಮ್ಮ, ನಿನ್ನ ದುಡ್ಡಿನ ಸಹಾಯ ನಮಗೆ ಬೇಕಾಗಿಲ್ಲ. ಇಲ್ಲಿ ಬಂದು ಬಾಯಿಗೆ ಬಂದಂಗೆ ಮಾತಾಡಬೇಡ. ಯಾರು ನೀನು? ಯಾರು ನೀನು? ಯಾವ ಊರು ನಿಂದು? ಇಲ್ಲಿ ಬಂದು ಹಿಂಗೆ ಮಾತಾಡ್ತಾ ಇದೀಯಾ? ಲೇ, ನಾನು ಚಿಟಿಕೆ ಹೊಡೆದ್ರೆ 5 ನಿಮಿಷಕ್ಕೆ ಪೊಲೀಸರು ಇಲ್ಲಿರ್ತಾರೆ. ನಿನ್ನನ್ನು ಒದ್ದು ಎಳ್ಕೊಂಡೋಗ್ತಾರೆ. ನಿಂದೇನು ಭಾರಿ ಇದ್ದಂಗೈತೆ? ಯಾಕೆ? ಹಾಂ, ಯಾಕೆ ಹೇಳೋ?
ಎಗಿಸಿ ಅದೇ ಕೊಟ್ಟು ಬಿಡ್ತೀನಿ. ಮಾತಾಡಿದ್ದೆ ಅಂದ್ರೆ ಜಾಸ್ತಿ ಮುಚ್ಕೊಂಡು ನಿಂತ್ಕೊಬೇಕು. ಕೊಟ್ಟಿದ್ದೀನಿ ನಾನು ದುಡ್ಡು, ಈಸ್ಕೊ. ಇಷ್ಟ ಇದ್ರೆ ಈಸ್ಕೊ, ಇಲ್ಲ ಅಂತಂದ್ರೆ ಯಾರಿಗಾದ್ರೂ ದಾನ ಮಾಡು. ನಿನ್ನೆ ಈ ರೋಪುಗಳೆಲ್ಲ ನನ್ನ ಹತ್ರ ಇಟ್ಕೊಂಡಿದ್ದೆ ಅಂದ್ರೆ ಜುಟ್ಟಿಟ್ಕೊಂಡು ಬಡ್ದಾಕ್ಬಿಡ್ತೀನಿ. ಹುಷಾರಾಗಿರೋ. ಏನು ನೋಡಂಗಿದ್ರೆ ಬಾರಿ ಮೆರಿತಾ ಇದ್ದಂಗಿದ್ಯಾ? ಹಾಂ, ಒಂದು ಫೋನ್ ಮಾಡಿದ್ರೆ ಸಾಕು, 50 ಜನ ಹೆಂಗಸ್ರು ಬರ್ತಾರೆ, ಕೈ ಕಾಲು ತಿಸ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ನೋಡ್ಕೊ. ಯಾವ ಊರೇ ನಿಂದು? ಯಾವ ಊರು ನಿಂದು? ನಮ್ಮೂರಾಗ ಬಂದು ಏನೋ ನಿಂದು ದೌರ್ಜನ್ಯ? ನಡಿಯ ಇಲ್ಲಿಂದ. ಲೇ, ಕಿತ್ತೋಗಿರೋ ನನ್ನ ಮಗನಿಗೆ ಜನ್ಮ ಕೊಟ್ಟಿರೋದಲ್ದಿರ ನನ್ನ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದೀಯಾ? ಹಾಂ, ಇನ್ನೊಂದು ಮಾತು ಮಾತಾಡ್ತೀಯ ಅಂದ್ರೆ ಬಾಯಾಗಿರೋ ಅಲ್ಲಿಗೆಲ್ಲ ಉದುರಿಸ್ಬಿಡ್ತೀನಿ. ಕಿತ್ತೋದ್ಲವಳಿಂದ ತಂದು ನಿಂತ್ಕೊಳ್ಳಿ ಅಲ್ಲಿ ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು. ಏನೋ ಬಸ್ರಿ ಇದ್ದಂಗಿದ್ಯಾ, ಹುಷಾರಾಗಿರೋ.
ಹ್ಞೂ, ಅದೇ ಅದೇ.
ಅಲ್ಲ, ನಮ್ಮೂರಿಗೆ ಬಂದು ನನ್ನ ಹತ್ರ ಇಷ್ಟು ಮಾತಾಡ್ತಾ ಇದೀಯಾ? ಅಲೆ ಕತ್ತೆಲ್ಲ ಹುಡಿ. ಯಾರಿಗೆ ಹೇಳ್ತಾ ಇರೋದು? ಯಾರಿಗೆ ಹೇಳ್ತಾ ಇರೋದು? ಸುಮ್ಮನೆ ನಿಂತ್ಕೊ ಅಂತ ಹೇಳ್ತಾ ಇರೋದು. ಮುಂದಕ್ಕೆ ಮಾತಾಡಿದ್ಯ ಅಂದ್ರೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ, ಹುಷಾರಾಗಿರೋ.
ಅದೇ ಅದೇ, ಹುಷಾರಾಗಿರಲ್ಲ. ಯಾವಳ ಸುಪ್ನಾತಿ ಸುಶೀಲಿ, ಹುಷಾರಾಗಿರ. ಹ್ಮ್.
ಇರ್ತೀನಲ್ಲೇ ಯಾವಳ ಸ್ನೇಹಿ, ಇರ್ತೀನಿ. 3-4 ದಿವಸ ನಿಮ್ಮ ಮನೆಗೆ ಬೀಳ್ತೈತೆ ನೋಡಿ ಎಣ ಒಂದು. ಏನೇ ಏನೇ ಅಂದೆ? ಏಯ್, ನೀನು ಯಾರೇ? ನೀನು ಯಾರಂತ ನಿನ್ನ ಕಾಸು ನೀನು ವಾಪಸ್ ಇಸ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ಜಾಗ ಖಾಲಿ ಮಾಡೆ. ನಿನ್ನ ದುಡ್ಡು ಯಾವಳಿಗೆ ಬೇಕು? ನಿನ್ನ ಭಿಕ್ಷೆ ಯಾವಳಿಗೆ ಬೇಕು? ಯಾವಳಕ್ಕೆ ಬೇಕು? ಅಮ್ಮ ತಾಯಿಯ, ನಿನಗೆ ಬೇಡ್ತಿದ್ರೆ ಕೆಡ್ತ, ನನಗೆ ಬೇಕು, ನಾನು ಇಕ್ಕಂತೀನಿ, ನಮಗೆ ಕಷ್ಟ. ಹ್ಞೂ, ಕೊಡಕ ವಾಪಸ್ಸು? ಅವಳೆ ಅವಳ ಭಿಕ್ಷೆ ಕೊಟ್ಲು ಅಂತ ನೀನು ಇಸ್ಕೊಂತ ಇದೀಯಾ? ಕೊಡಕ? ಏಯ್, ಮುಚ್ಕೊಂಡು ಹೋಗು. ಓಹೋ, ಏನು ನಿನ್ನ ಮಗನು ಮಾಡಿರೋ ಗನಾಂಧಾರಿ ಕೆಲ್ಸಕ್ಕ? ಅವ್ನು ಸತ್ತಿದ್ದಕ್ಕೆ ನೋಡಿ 2 ಲಕ್ಷ ನನ್ನ ಬಂತು. ಏನಕ್ಕ, ನನ್ನ ಮಗನ ಸತ್ತಿದ್ದಕ್ಕ ನಿಂಗೆ 2 ಲಕ್ಷ ದುಡ್ಡು ಬಂತ? ಏನು ಮಾತಂತ ಮಾತಾಡ್ತಾ ಇದೀಯಕ್ಕ? ಲೇ, ಅದೆಲ್ಲ ಕತೆ ಬೇಕಾಗಿಲ್ಲ. ಆಯಮ್ಮ ದುಡ್ಡು ಕೊಟ್ಟವಳೆ, ನಾನು ಭದ್ರವಾಗಿ ಇಕ್ಕಂತೀನಿ ಅಷ್ಟೇ. ನಿನ್ಗೆ ಬೇಡ ತಾನೇ, ಬಾಯಿ ಮುಚ್ಕೊಂಡು ಬಿತ್ತಿರು. ಮೇಡಮ್ಮ, ಕಾಫಿ ಏನೇನು ಕುಡಿತೀರಾ ಮೇಡಮ್ಮ? ಹಾಂ, ಇಲ್ಲಮ್ಮ, ಬೇಡ, ನಾವು ಹೊರ್ತೀರಿ ಆಯ್ತಾ, ಹುಷಾರಾಗಿರಿ. ಸರಿ ಮೇಡಮ್ಮ, ಆಯ್ತಾ, ನಿಮ್ಮ ಉಪಕಾರನ ಮರೆಯಲ್ಲ ಮೇಡಮ್ಮ. ಅವ್ರು ಇವ್ರ ಹತ್ರ ಸಾಲ ಮಾಡಿಸಿ ಮನೆ ಸುಣ್ಣ ಬಣ್ಣ ಬಳದ್ರಿ. ನಮ್ಗೊಂದೊಂದು ರೂಪಾಯಿಗೂ ಕಷ್ಟ ಮೇಡಮ್ಮ, ದೇವ್ರಂಗೆ ಬಂದು ಸಹಾಯ ಮಾಡಿದ್ರಲ್ಲ ಅಷ್ಟೇ ಸಾಕು. ಸರಿನಮ್ಮ, ಅವ್ನು ಹೋದ್ನು ಅಂತ ನೀವು ಯಾರು ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ್ರಿ. ಅಂತ ವಿಷಯ ಜಂತುಗಳು ಇರೋದಕ್ಕೆ ನಾವು ಹೋಗೋದೇ ಮೇಲು. ಸರಿ ಮೇಡಮ್ಮ, ಆಯ್ತು ಮೇಡಮ್ಮ. ಕಾಮಾಕ್ಷಕ್ಕ, ಅವಳು ಯಾವಳು? ಅವಳು ದುಡ್ಡು ಅವಳು ಕೊಡು. ಹಾಲೆ ಕತ್ತೆಲ್ಲ ಹುಡಿ, ತಿರ್ಗಾ ಯಾವಳು ಅಂತ ಇದೆಯಾ ನೋಡ. ಸುಮ್ಮನೆ ಇದ್ದೇ ಸರಿ, ಇಲ್ಲ ಅಂತಂದ್ರೆ ನಡು ನಡು ಮುರಿದು ಬಿಡ್ತೀನಿ.
ಹಾಕು ಮೇಡಮ್ಮ ಎರಡು ಅವಳಕ. ಬಾರಿ ದುರಂಕಾರ ಇವಳಕ, ಕಂತ್ರಿ ಇವಳು. ಅಂತಿಂತ ಕಂತ್ರಿ ಅಲ್ಲ, ಮಗನ್ಕ ಬುದ್ಧಿ ಹೇಳ್ಕೊಳಕ್ ಬಿಟ್ಬಿಟ್ಟು ಅವನ್ನ ದಾರಿ ತಪ್ಪಿಸಿದ್ದೆ ಈ ಸುಶೀಲಿ.
ನೋಡು, ಬಂದಿದ್ಯಾ, ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ದುಡ್ಡು ನೀನು ಎತ್ಕೊಂಡು ಓದ್ತಾ ಇರೋ. ಮಾತಾಡ್ತೀಯ ಅಂದ್ರೆ ಚೆನ್ನಾಗಿರಲ್ಲ.
ಮೇಡಮ್ ಮೇಡಮ್, ಇಂಥವ್ರನ್ನೆಲ್ಲ ನೀವು ಮುಟ್ತೀರಾ? ಬನ್ನಿ ಮೇಡಮ್, ನೀವೇನು ನಿಮ್ಮ ಲೆವೆಲ್ ಏನು, ಬನ್ನಿ ಮೇಡಮ್.
ಇಲ್ಲ ಇರ್ರಿ ನರೇಶ್, ಇವಳು ಯಾವಳ ಭಾರಿ ಮಾತಾಡ್ತಾವಳೆ, ಇರ್ರಿ. ಒಂದು ಸರಿಯಾಗಿ ಒಂದು ಕೊಟ್ಟರೆ ಅವಾಗ ಸರಿ ಹೋತೈತಿ ಇವಳ್ಕ.
ಕೊಡು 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 ಕೊಡು, ಇನ್ನ ಎರಡು ಕೊಡು.
ನನ್ನ ಹೊಡಿತೀನಿ? ಏಯ್ ಬೋಸಡಿ, ಇನ್ನೂ ಹೊಡಿಯತ್ತೆ, ನಿಮ್ಮ ಅಪ್ಪನೂ ಹೊಡಿಯತ್ತೀನಿ. ಅಯ್ಯೋ ಮೇಡಮ್ಮ, ಬಿಡು ಮೇಡಮ್ಮ, ಬಿಡು ಮೇಡಮ್ಮ. ಇವಳನ್ನ ಬಿಡೋ ಮಾತೇ ಇಲ್ಲ, ಇವಳನ್ನ ಬಿಡೋ ಮಾತೇ ಇಲ್ಲ ಇವಳನ್ನ.
ಕಿತ್ತೋದ್ಲ ಹೊಡಿನ.
ಮೇಡಮ್, ಬನ್ನಿ ಮೇಡಮ್. ಛೇ, ಈ ಥರ ಎಲ್ಲ ಮಾಡಬಾರ್ದು ಮೇಡಮ್. ನೀವಿರೋ ಲೆವೆಲ್ ಏನು? ನೀವು ಒಂದು ಫೋನ್ ಮಾಡಿದ್ರೆ ಸಾಕು, ಪೊಲೀಸರು ಬರ್ತಾರೆ. ಏನು ಕೆಲಸ ಮಾಡ್ತಾ ಇದ್ದೀರಾ ಮೇಡಮ್? ಮೇಡಮ್.
ನೋಡಮ್ಮ, ನಿನ್ನ ಹೆಸರೇನೋ ನನಗೆ ಗೊತ್ತಿಲ್ಲ. ಇವಳೇನಾದರೂ ಜಾಸ್ತಿ ಮಾತಾಡೋಳೆ ಹಾರಾಡೋಳೆ ಅಂತಂದ್ರೆ ನನಗೊಂದು ಫೋನ್ ಮಾಡು. ನನ್ನ ಫೋನ್ ನಂಬರ್ ಕೊಡ್ತೀನಿ, ನಮ್ಮ PA ಕೊಡ್ತಾನೆ. ಇವಳಿಗೆ ಬಂದು ಹೇಳ್ತೀನಿ. ಓಹೋ, ಎಷ್ಟು ಮಾತಾಡ್ತಾಳೆ ಇವಳು.
ಲೇ, ನಿನ್ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು, ಸುಮ್ಮನೆ ಬಿಡಲ್ಲ ನಿನ್ನ.
ಏನೇ ಮಾಡ್ತೀಯ ನೀನು? ಏನು ಮಾಡ್ತೀಯಾ? ಏನು ಮಾಡ್ತೀಯ ಹೇಳು? ಹಾಂ, ಬಿಕಾರಿನ್ ತಗೊಂಬಂದು.
ನೋಡಕ ಕಾಮಾಕ್ಷ ಕೈ ಹೆಂಗ್ ಹೊಡ್ದವಳೆ.
ಅಲ್ಲೇ ಅವ್ರು ಯಾರೋ ದೊಡ್ಡವ್ರು ಬಂದವ್ರು, ಅವ್ರಿಗೆ ಮರ್ಯಾದೆ ಕೊಡೋದು ಬಿಟ್ಬಿಟ್ಟು ನೀನೆಷ್ಟು ನಾನೆಷ್ಟು ಅಂತ ನಿಂತ್ಕೊಂಡ್ರೆ ಅವ್ರು ಹೊಡಿತೀರಿ, ಇನ್ನೇನೇ ಮಾಡ್ತಾರೆ? ಹಾಂ, ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನೀನು.
ಕಾಮಾಕ್ಷಕ್ಕ, ಅವಳು ಅಷ್ಟು ಮಾಡಿದ್ಮೇಲೆ ಅವಳ ದುಡ್ಡು ನಮಗೆ ಬೇಕಾ? ಕೊಟ್ಬಿಡಕ್ಕ.
ಲೇ, ನಿನಗೆ ಬೇಡ್ತಿದ್ರೆ ನನಗೆ ಬೇಕು. ಬನ್ರಿ ನರೇಶ್.
ಅಲ್ಲಮ್ಮ, ನಮ್ಮ ಮೇಡಮ್ ಅವರು ಕೋಟ್ಯಾಧೀಶ್ವರು. ಹಾಂ, ಅವ್ರಂಥವ್ರ ಹತ್ರ ಏನಾದರೂ ಸಹಾಯ ಮಾಡಿಸ್ಕೊಳೋದು ಬಿಟ್ಬಿಟ್ಟು ಅವ್ರನ್ನ ಎದುರಾಕಂತೀರಲ್ಲ ನೀವು, ಇದೆಲ್ಲ ಸರಿನಾ? ಅವ್ರಿಗೆ ಎಷ್ಟು ಪವರ್ ಐತೆ ಗೊತ್ತಾ?
ನೋಡ, ಕೋಟ್ಯಾಧೀಶ್ವರು ಇರಲಿ, ಅವ್ರ ಪವರ್ ಇರಲಿ, ನಿಮ್ಮ ಮನೆಗೆ ಇಕ್ಕಳ್ರಿ ನೀವು, ನಮ್ಮವ್ರಿಗೂ ಬೇಕಾಗಿಲ್ಲ. ನೀನು ದುಡ್ಡು ಇಸ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡುವ. ಇಲ್ಲ ಹೋಗಪ್ಪ, ನಾನು ದುಡ್ಡು ಕೊಡಲ್ಲ.
ಯಮ್ಮನ್ಗೆ ಯಾರಿಗೋ ಭಾರಿ ಸೊಕ್ಕಿದ್ದಂಗೈತೆ.
ಹ್ಞೂ, ಅವಳಿಗೆ ಬಾರಿ ಸೊಕ್ಕು ಅಂತಿತ್ತವಳೆಲ್ಲ ಅವಳು.
ಬನ್ರಿ. ಏ ಪುಟ್ಟಿ, ಬಾರೇ.
ಬಂದೇ ಇರು, ಬಂದೇ ಇರು. ಏ ಸುಶೀಲಿ, ನಿಂಗ ಪೆಂಡೆತ್ತಿ ಬ್ರೇಕ್ ಹಾಕ್ಬೇಕು. ನಿನ್ನಂತೂ ಸುಮ್ಮನೆ ಬಿಟ್ಕೊಟ್ಟು.
ಅಲ್ಲೇ ನಿಂತ್ಕೊಳ್ಳೆ, ಬರ್ತೀನಿ, ಸರಿಯಾಗಿ ಕೊಡ್ತೀನಿ, ಅಲ್ಲೇ ನಿಂತ್ಕೊಳ್ಳೆ.
ಸುಶೀಲಿ ಮುಂದೆ ಇವಳು. ಕಾಮಾಕ್ಷಮ್ಮ, ನೀನ್ ಇಕ್ಕಮ್ಮ ದುಡ್ಡು.
ನಾನೇ ಇಕ್ಕಂತೀನಿ ಬಿಡೆ ಸ್ನೇಹ. ಥೂ, ಇವಳು ಮಕ ಮುಚ್ಚೋಗ, ಇವಳು ಎಗ್ರು ಬಿತ್ತು ಹೋಗ. ಇವಳಿಗೆ ಬರ್ಬಾರ್ದು ಬಂದು ಒತ್ಕೊಂಡು ಹೋಗ. ಎಂತ ಏಟ್ ಹಾಕ್ಬಿಟ್ಟು ಹೋಗ್ಬಿಟ್ಲು. ಕಾಸಿಗೆ ಬತ್ತಲಾಗ ಎತ್ತಿಕೊಂಡಂತಡಿ.
ಮುಂದುವರಿಯುವುದು.